Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ ಅಲ್ವಾ? ಶನಿವಾರ ದಿನ ನಾವು ವೆಂಕಟೇಶ್ವರನ ವಾರ ಅಂತ ನಾವು ಪರಿಗಣಿಸ್ತೀವಿ ಅಲ್ವಾ? ಈ ಶನಿವಾರ ದಿನ ನೀವು ಮನೆಯಲ್ಲಿ ಇರುವಂತಹ, ಅಂದರೆ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರಾ ಅಲ್ವಾ? ತಮ್ನಿಲ್ನಲ್ಲಿ ಏನಂತ ನಾನು ಮೆನ್ಷನ್ ಮಾಡಿದ್ದೀನಿ ಹೇಳಿ, ಮನೆಯಲ್ಲಿರುವಂತಹ ಐದು ವಸ್ತುಗಳನ್ನು ನೀವು ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಮಾಡೋದು. ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಮಾಡಿದ್ರೆ ಮಾತ್ರ ನಿಮಗೆ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ ಇದೆ ಅಲ್ವಾ? ಶನಿವಾರ ದಿನ ದಿನ ನೀವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು. ಮಾತೆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ನಮ್ಮ ಮನೆಗೆ ಬರಬೇಕು, ಅಂದರೆ ಸಾರಿ ನಿಮ್ಮ ಮನೆಗೆ ಬರಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆಂತಂದರೆ ಈ ಒಂದು ರೆಮಿಡಿನ ಮಾಡಿ ನನಗೂ ನನಗೂ ಸಹ ನಾನು ಈ ಒಂದು ಸಾರಿ ನಾನು ಇದೊಂದು ರೆಮಿಡಿನ ಮಾಡಿ ನನಗೂ ಸಹ ಇದರಿಂದ ಸಕ್ಸಸ್ ಸಿಕ್ಕಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂತಹ, ಅದರಲ್ಲೂ ಅಡುಗೆ ಮನೆಯಲ್ಲಿರುವ ಅಡುಗೆ ಮನೆಯಲ್ಲಿ ನೀವು ಐದು ವಸ್ತುಗಳನ್ನು ಮೊದಲು ಅಡುಗೆ ಮನೆಯಿಂದ ಹೊರಗಡೆ ಹಾಕಿ. ನಿಮಗೆ ಯಾವ ರೀತಿ ಚೇಂಜಸ್ ಕಾಣ್ತೀರಾ ಅಂತ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಇದರಿಂದ ನಿಮಗೆ ದುಡಿದಂಥ ಹಣ ಕೈಯಲ್ಲಿ ಉಳಿಯುತ್ತೆ, ಸಾಲ ಹೆಚ್ಚಾಗಿರುತ್ತೆ ನೋಡಿ, ಅಂಥ ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಸಾಲ ಮಾಡೋದು ಮಾಡೋಕ್ಕೆ ಅಂತ ನೀವು ಪ್ರಯತ್ನ ಪಡ್ತೀರಾ ನೋಡಿ, ಅಂಥ ಒಂದು ಸಾಲದ ಹೊರೆಯಿಂದ ನೀವು ಅಂದರೆ ಸಾಲನ ಮಾಡುವಂಥ ಅವಶ್ಯಕತೆನೇ ನಿಮಗೆ ಬರಲ್ಲ. ಜೊತೆಗೆ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ನಿಮಗೆ ಏನಾದ್ರು ಕಾಡ್ತಾ ಇದ್ದರೆ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಲೇ ಮಕ್ಕಳು ಹೇಳಿದ ಮಾತು ಕೇಳ್ತಾರೆ. ಮತ್ತು ನಿಮಗೆ ಇದರಿಂದ ಎಷ್ಟು ಉಪಯೋಗ ಉಪಯೋಗ ಆಗುತ್ತೆ ಅಂತಂದರೆ ನಾನು ಹೇಳೋಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ನೀವು ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಇದರಿಂದ ನಿಮಗೆ ಯಾವುದೇ ಒಂದು ಕೆಲಸದಲ್ಲಿ ಕೈ ಹಾಕಿದ್ರು ನಿಮಗೆ ಯಶಸ್ಸು, ಏಳಿಗೆ, ವ್ಯಾಪಾರ ವ್ಯವಹಾರದಲ್ಲಿ ನೀವು ವೃದ್ಧಿ ಕಾಣ್ತೀರಾ. ಇಲ್ಲ ನೀವು ಮನೆ ತಗೊಳ್ಬೇಕು, ನೀವು ಸೈಟ್ ತಗೊಳಕ್ಕೆ ಓಡಾಡ್ತಾ ಇದ್ದೀವಿ, ಮನೆ ತಗೊಳ್ಬೇಕು ಅಂತ ಓಡಾಡ್ತಾ ಇದ್ದೀವಿ, ಆದರೆ ನಾವು ಕೈ ಹಾಕಿದ್ರೆ ಆ ಕೆಲಸಗಳು ಆಗ್ತಾನೆ ಇಲ್ಲ ಅನ್ನೋಂಥದ್ದಾಗಿರ್ಬೋದು. ಇಲ್ಲ ಮನೆಯಲ್ಲಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು. ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ ಅಲ್ವಾ? ಇಂಥ ಸಮಸ್ಯೆಗಳೆಲ್ಲವನ್ನು ಹೋಗ್ಲಾಡ್ಸ್ಕೋಬೇಕು ಅಂತಂದರೆ ಇವತ್ತು ನಾನು ನಿಮಗೆ ಐದು ಐದು ಅಂದರೆ ಐದು ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಐದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದರಲ್ಲೂ ಅಡುಗೆ ಮನೆಯಲ್ಲಿರುವಂತಹ ಐದು ವಸ್ತುಗಳನ್ನ ನೀವು ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತ್ರನೇ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಹಣ ಆಕರ್ಷಣೆ ಆಗುತ್ತೆ, ಧನಲಕ್ಷ್ಮಿ ನಿಮ್ಮ ಮನೆಗೆ ತಾಂಡವವಾಡಿ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಐದು ವಸ್ತುಗಳು ಯಾವುದು ಅಂತ ಅನ್ನೋದನ್ನ ನಾನು ನಿಮಗೆ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಳ್ಳೋಕೆ ಮುಂಚೆ ನಾನು ನಿಮಗೆ ಒಂದು ವಿಷಯನ ತಿಳಿಸ್ತೀನಿ ಫ್ರೆಂಡ್ಸ್. ಇದೆಲ್ಲದಕ್ಕೂ, ಈ ಎಲ್ಲ ಸರೌಂಡಿಂಗು ಇದೆಲ್ಲದಕ್ಕೂ ಕಾರಣ ಏನಿರ್ಬೋದು ಹೇಳಿ ಅಂದರೆ, ನೀವು ನಾವು ಅನುಭವಿಸುವಂತಹ ಮೇನಾಗಿ ಹಣಕಾಸಿನ ಸಮಸ್ಯೆಗೆ ಕಾರಣ ಏನಿರ್ಬೋದು ಹೇಳಿ ಅದೇನೇ ಫ್ರೆಂಡ್ಸ್, ಅದು ಯಾವುದು ಅಂತ ನಾನು ಈಗ ನಿಮ್ಗೆ ತಿಳಿಸ್ತೀನಿ. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಇವತ್ತು ಈ ಒಂದು ವೀಡಿಯೋನ ನೀವು ನೋಡೋದ್ರಿಂದ ನಿಮಗೆ ತುಂಬಾ ಅನುಕೂಲವಾಗುತ್ತೆ ಮತ್ತು ನೀವು ತುಂಬಾ ಮನೆ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಹೊಂದುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಆ ರೆಮಿಡಿಗಳು ಯಾವುದು, ಆ ಇದು ಟಿಪ್ಸ್ಗಳು ಯಾವುದು ಅಂತ ಅನ್ನೋದನ್ನ ನಾವು ಬೇಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅದನ್ನ ಬೇಗ ತಿಳ್ಕೊಂಡು ಮೊದಲು ಈ ಒಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿ ಮೂಲಕ ಅಂದರೆ ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಮ್ಮ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಸರೌಂಡಿಂಗಲ್ಲಿ ಅಂದರೆ ನಮ್ಮ ನಿಮ್ಮ ಸಾರಿ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ನಮ್ಮ ಮನೆ ನಿಮ್ಮ ಮನೆ ಎಲ್ಲ ಒಂದೇ, ಇಲ್ಲಿರುವಂತಹ ಸರೌಂಡಿಂಗಲ್ಲಿ ಮೇನಾಗಿ ಕಾಡುವಂತಹದ್ದು ಯಾವ ಸಮಸ್ಯೆ ರೀ? ಹಣಕಾಸಿನ ಸಮಸ್ಯೆ ಅಲ್ವಾ? ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ಯಾವ ಸಮಸ್ಯೆನೂ ಇರಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೂ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ ಫ್ರೆಂಡ್ಸ್, ಅದು ಆರೋಗ್ಯ ಸಮಸ್ಯೆ. ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇವೆರಡೂ ಇಲ್ಲ ಅಂದರೆ ಮಾತ್ರ ನಾವು ಜೀವನದಲ್ಲಿ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಯಾಕೆ ಅಂತಂದರೆ ಹಣಕಾಸಿ ಅಂದರೆ ಆರೋಗ್ಯದ ಸಮಸ್ಯೆ ಬಂತು ಅಂತಂದರೆ ನೀವು ಅಂದರೆ ನೀವು ದುಡಿಯೋಕ್ಕೆ ಆಗಲ್ಲ ಅಲ್ವಾ? ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ನೀವು ಹೊರಗಡೆ ಹೋಗಿ ದುಡಿಲಿಲ್ಲ ಅಂತಂದರೆ ನಿಮಗೆ ಹಣ ಆಗಮನ ಆಗಲ್ಲ. ನಿಮಗೆ ಹಣ ಬರಲಿಲ್ಲ ಅಂತಂದರೆ ನಮ್ಮ ಜೀವನ ಜೀವನ ನಡೆಯೋದೇ ಇಲ್ಲ ಅಲ್ವಾ? ಏಕೆಂದರೆ ನಮ್ಮ ಜೀವನ ಸರಾಗವಾಗಿ ನಡಿಬೇಕು ಅಂತಂದರೆ ಮೇನಾಗಿ ನಮಗೆ ಬೇಕಾಗಿರೋದು ಹಣಕಾಸು ಅಲ್ವಾ? ಹಣಕಾಸೇ ನಮಗೆ ಬರ್ತಾ ಇಲ್ಲ, ಹಣಕಾಸಿನ ಎಲ್ಲ ದಾರಿಗಳು ಮುಚ್ಚೋಗಿದೆ, ಎಲ್ಲ ಬ್ಲಾಕೇಜ್ ಆಗಿದೆ ಅಂತ ಅಂದಾಗ ನಮಗೆ ಸಮಸ್ಯೆ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಮಗೆ ಆರೋಗ್ಯನೂ ಮುಖ್ಯ ಮತ್ತು ಹಣಕಾಸೂ ಮುಖ್ಯ. ಆರೋಗ್ಯ ಇಲ್ಲ ಅಂತಂದರೆ ನಮಗೆ ಹಣಕಾಸು ಬರಲ್ಲ, ಹಣಕಾಸು ಇಲ್ಲ ಅಂತಂದರೆ ನಮ್ಮ ಜೀವನನೇ ನಡೆಯಲ್ಲ. ಹಾಗಾಗಿ ಆರೋಗ್ಯನೂ ಇರಬೇಕು, ಜೊತೆಗೆ ಹಣಕಾಸೂ ಇರಬೇಕು ಅಂತಲೇ ಹೇಳ್ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಆರೋಗ್ಯ ಇರಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಹಣಕಾಸು ಸಹ ನಮ್ಮ ಮನೇಲಿ ಇರಬೇಕು ಅಂತ ನೀವು ಏನು ಮಾಡಬೇಕು ಅಂತ ಕೇಳಿದ್ರೆ, ಇವತ್ತು ನಾನು ಹೇಳ್ತಾ ಇರುವಂತಹ ಈ ಒಂದು ಟಿಪ್ಸು ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಅಡಿಗೆ ಮನೆಯಲ್ಲಿರುವಂತಹ ಐದು ವಸ್ತುಗಳನ್ನ ನೀವು ಇದನ್ನ ಇದಕ್ಕೆ ಮು ಅಂದರೆ ನಮ್ಮ ಹೆಣ್ಣು ಮಕ್ಕಳು ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಈ ಐದು ವಸ್ತುಗಳನ್ನ ನೀವು ಅಡುಗೆ ಮನೆಯಿಂದ ಹೊರಗಡೆ ಹಾಕಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಹೊಂದುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಇಷ್ಟೊಂದು ಬದಲಾವಣೆಗಳಾಗ್ತಾ ಇದೆಯಾ ನಮ್ಮ ಜೀವನದಲ್ಲಿ, ಇಷ್ಟೊಂದು ಬದಲಾವಣೆಗಳನ್ನ ನಾವು ನೋಡ್ತಾ ಇದೀಯಾ ಅಂತ ನೋಡ್ತಾ ಇದೀವಿ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಅದರಲ್ಲಿ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಅಡುಗೆ ಮನೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅಡುಗೆ ಮನೆ ಮತ್ತು ದೇವ್ರ ಮನೆ ಅದು ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಅಡುಗೆ ಮನೆಯಲ್ಲಿ ನಾವು ಆಗ್ನೇಯ ದಿಕ್ಕಿನಲ್ಲಿ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅಲ್ವಾ? ಆಗ್ನೇಯ ದಿಕ್ಕಿನಲ್ಲಿ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅಂತ ಅಂದಾಗ ಅಡುಗೆ ಮನೆನ ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದ್ರ ಜೊತೆಗೆ ಫ್ರೆಂಡ್ಸ್, ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ನೀವು ಎಷ್ಟೊಂದು ಮನೆಗಳಲ್ಲಿ ನಾವು ನೋಡ್ ನೋಡ್ತೀವಿ ಅಂದರೆ ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಅಡುಗೆ ಮನೆಯಲ್ಲಿ ಇದೊಂದು ವಸ್ತುನ ಇಟ್ಟಿರ್ತಾರೆ. ಅಂದರೆ ಮೊದಲನೇ ಟಿಪ್ ಬಂದು ಅದು ಅಡುಗೆ ಮನೆಯಲ್ಲಿ ಇದೊಂದು ವಸ್ತು ಇಟ್ಟಿರ್ತಾರೆ. ಈ ವಸ್ತು ಯಾವುದು ಅಂತ ಕೇಳೋದಾದರೆ ಡಸ್ಟ್ಬಿನ್.
ಮನೆಯ ಮುಂಬಾಗಿಲ ಹತ್ರನೂ ಒಂದು ಡಸ್ಟ್ಬಿನ್ ಇಟ್ಟಿರ್ತಾರೆ, ಜೊತೆಗೆ ಅಡುಗೆ ಮನೆಯ ಒಂದು ಸಿಂಕ್ ಹತ್ರನೂ ಸಹ ನೀವು ಡಸ್ಟ್ಬಿನ್ನ ಇಟ್ಕೊಂಡಿರ್ತೀರ. ಸಿಂಕ್ ಪಕ್ಕದಲ್ಲೇ ಸಹ ನೀವು ಅಂದರೆ ಅಗ್ನಿದೇವನನ್ನ ಇಟ್ಟಿರ್ತೀರ ಅಲ್ವಾ. ನಾವು ಮಾಡುವಂಥ ನಮ್ಮ ಹೆಣ್ಮಕ್ಳು ಮಾಡುವಂಥ ತಪ್ಪೇ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮನೆಯಲ್ಲಿ ನಾವು ಅಡುಗೆ ಮನೆಯಲ್ಲಿ ಡಸ್ಟ್ಬಿನ್ನ ಯಾವುದೇ ಕಾರಣಕ್ಕೂ ಸಹ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಡಸ್ಟ್ಬಿನ್ನ ಇಟ್ಕೊಳ್ಳೋದ್ರಿಂದ ನಮಗೆ ನೆಗೆಟಿವ್ ಅಂಶ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮಗೆ ಸಿಂಕ್ ಪಕ್ಕದಲ್ಲೇ ನಾವು ಆಗ್ನೇಯ ದಿಕ್ಕಿನಲ್ಲಿ ಸಿಂಕ್ ಪಕ್ಕದಲ್ಲೇ ನಾವು ಅಗ್ನಿದೇವನನ್ನ ಇಟ್ಕೊಂಡು ನಾವು ಅಗ್ನಿಯಲ್ಲಿ ನಾವು ಆ ಪ್ರತಿನಿತ್ಯದ ಆಹಾರವನ್ನು ಬೇಯಿಸ್ತೀವಿ ಅಲ್ವಾ. ಪ್ರತಿನಿತ್ಯದ ಆಹಾರನ ಮಾಡಿ ನಾವು ನಮ್ಮ ಹೊಟ್ಟೆ ತುಂಬಿಸ್ಕೋತೀವಿ, ನಾವು ಊಟ ಮಾಡ್ತೀವಿ ಅಂತ ಅಂದಾಗ ನೀವು ಡಸ್ಟ್ಬಿನ್ನು ಸಹ ನೀವು ಅಲ್ಲೇ ಇಟ್ಟಾಗ ಮಾತೆ ಮಹಾಲಕ್ಷ್ಮಿ ಹೇಗೆ ಒಳಗೆ ಬರ್ತಾರೆ ಹೇಳಿ ಅಲ್ವಾ. ಫಸ್ಟ್ ನಾವು ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದ್ರ ಜೊತೆಗೆ ಡಸ್ಟ್ಬಿನ್ ಅಂತ ಅನ್ನೋದು ಕಸವನ್ನು ನಾವು ನಮಗೆ ಬೇಡದೇ ಇರುವಂತಹ ವಸ್ತುವನ್ನ ನಾವು ಡಸ್ಟ್ಬಿನ್ಗೆ ಹಾಕೋದು ಅಲ್ವಾ. ಬೇಡದೇ ಇರುವಂಥ ವಸ್ತುನ ನಾವು ಡಸ್ಟ್ಬಿನ್ಗೆ ಹಾಕಿದಾಗ ಡಸ್ಟ್ಬಿನ್ ಅಡುಗೆ ಮನೆ ನೀವು ಇಟ್ಕೊಳ್ಳೋದ್ರಿಂದ ಅಗ್ನಿದೇವನ ಪ ಅಗ್ನಿದೇವನ ನಾವು ನಮ್ಮ ನಮಗೆ ಆಹಾರವನ್ನು ನೀಡಿ ಧನಲಕ್ಷ್ಮಿ ಧಾನ್ಯ ಅಂದರೆ ಧಾನ್ಯ ಲಕ್ಷ್ಮಿನೇ ಅಲ್ಲಿ ವಾಸವಾಗಿರ್ತಾರೆ ಅಲ್ವಾ. ಅಂತಹ ಒಂದು ಜಾಗದಲ್ಲಿ ನಾವು ಡಸ್ಟ್ಬಿನ್ನ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬಾ ಸಮಸ್ಯೆ ಅನುಭವಿಸ್ತೀವಿ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ, ಜೊತೆಗೆ ದುಡಿದಂಥ ದುಡ್ಡು ನಿಮಗೆ ಕೈಯಲ್ಲಿ ಉಳಿಯಲ್ಲ, ನಿಮಗೆ ನೌಕರಿ ಸಿಗಲ್ಲ, ಕೆಲಸದಲ್ಲಿ ಒತ್ತಡಗಳು ಕಾಣ್ತೀರಾ, ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಇರಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಮೊದಲು ಅಡುಗೆ ಮನೆಯಿಂದ ಡಸ್ಟ್ಬಿನ್ನ ನೀವು ಹೊರಗಡೆ ಇಡಿ. ನಿಮ್ಮ ಮನೆಯ ಮುಂಭಾಗಿಲಲ್ಲೂ ಸಹ, ಅಂದರೆ ಮನೆಯ ಮುಂಭಾಗಿಲಿನ ಒಳಗಡೆ ಭಾಗದಲ್ಲಿ ಡೋರ್ ಹಿಂದೆನೂ ಸಹ ನೀವು ಡಸ್ಟ್ಬಿನ್ ಇಟ್ಟಿರ್ತೀರ. ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಅಂದರೆ ಮೇನ್ ಡೋರ್ ಹಿಂಭಾಗದಲ್ಲೂ ಸಹ ನೀವು ಡಸ್ಟ್ಬಿನ್ ಇಟ್ಟಿರ್ತೀರ. ಆದಷ್ಟು ಆ ಒಂದು ಮನೆಯ ಒಂದು ಅಡುಗೆ ಮನೆಯಲ್ಲಿ ಮತ್ತು ನಿಮ್ಮ ಮನೆಯ ಒಂದು ಬಾಗಿಲಿನ ಹಿಂದೆನೂ ಸಹ ಡಸ್ಟ್ಬಿನ್ ಇಟ್ಟಿರೋದನ್ನ ಮೊದಲು ತೆಗೆದಾಕಿ. ಇದನ್ನು ತೆಗೆದಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಆಗಮನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಡಸ್ಟ್ಬಿನ್ನ ಆದಷ್ಟು ನಾವು ಮನೆಯಿಂದ ಹೊರಗಡೆ ಇಡು ಇಡೋದ್ರಿಂದ, ಅಂದರೆ ಹೊರಗಡೆ ನೀವು ಸ್ಲಿಪ್ಪರ್ನ ಸ್ವಲ್ಪ ದೂರದಲ್ಲಿ ಇಡ್ತೀರಲ್ವ, ಆ ಜಾಗದಲ್ಲಿ ಡಸ್ಟ್ಬಿನ್ನ ಇಟ್ಕೊಳ್ಳಿ. ಇಟ್ಟು ನೀವು ಅಲ್ಲಿ ನೀವು ಅಂದರೆ ಡಸ್ಟ್ಗಳನ್ನ ಅಂದರೆ ಕಸವನ್ನು ನೀವು ಸುರಿಯೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗ್ತಾರೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆದಮೇಲೆ ನಿಮಗೆ ಸಮಸ್ಯೆಗಳು ಕಾಡುತ್ತಾ, ಹಣಕಾಸಿನ ಸಮಸ್ಯೆ ಕಾಡುತ್ತಾ, ಇಲ್ಲ ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಲ್ವಾ, ಖಂಡಿತ ಇದೊಂದು ಕೆಲಸನ ನೀವು ಮಾಡಿ ನೋಡಿ, ಎಷ್ಟು ಮಟ್ಟಿಗೆ ನಿಮಗೆ ಬದಲಾವಣೆಯನ್ನು ನೀವು ಕಾಣ್ತೀರಾ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಮೆಡಿಸಿನ್ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಮೆಡಿಸಿನ್ ಅಂತ ಅಂದರೆ ಪ್ರತಿಯೊಬ್ಬರ ಮನೇಲಿ ಮೆಡಿಸಿನ್ ಸಾರಿ ಪ್ರತಿಯೊಬ್ಬರ ಮನೇಲೂ ಮೆಡಿಸಿನ್ ಅನ್ನೋದು ಇದ್ದೇ ಇರುತ್ತೆ. ಆ ಮೆಡಿಸಿನ್ನ ನಾವು ಎಲ್ಲಿಟ್ಕೋಬೇಕು ಹೇಳಿ? ಹಾಲಲ್ಲಾಗಿರ್ಬೋದು, ಇಲ್ಲ ರೂಮಲ್ಲಾಗಿರ್ಬೋದು ಇಟ್ಕೋಬೇಕು. ಆದರೆ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಅದನ್ನು ತಗೊಂಡೋಗಿ ಅಡುಗೆ ಮನೆಯಲ್ಲಿ ಇಟ್ಬಿಡ್ತಾರೆ. ಏನಕ್ಕೆ ಇಡ್ತಾರೆ ಹೇಳಿ? ಅಡುಗೆ ಮನೆಯಲ್ಲಿ ನಮಗೆ ಮೆಡಿಸಿನ್ನ ಒಂದು ಬಾಕ್ಸ್ಗೆ ಹಾಕಿ ನಾವು ಇಟ್ಕೊಂಡ್ರೆ ಅಲ್ಲಿ ಹೋಗಿ ಮಾತ್ರೆ ತೆಗೆದುಕೊಂಡು ಅಲ್ಲೇ ನೀರಿಡುತ್ತೆ, ಅಲ್ಲೇ ಕುಡ್ಕೊಂಡು ಮಾತ್ರೆ ನುಂಗ್ಕೊಂಡು ಬರ್ಬೋದು. ಏಕೆಂದರೆ ಕೆಲಸ ಈಸಿ ಆಗುತ್ತೆ ಅಂತೇಳಿ ಮೆಡಿಸಿನ್ ಬಾಕ್ಸ್ನ ತಗೊಂಡೋಗಿ ಅಡುಗೆ ಮನೆಯಲ್ಲಿ ಇಟ್ಕೋತೀರ ಅಲ್ವಾ.
ಈ ಈ ರೀತಿ ತಪ್ಪನ್ನ ನೀವು ಮಾಡೋದ್ರಿಂದನೂ ಸಹ ನಿಮಗೆ ಮಾತೆ ಮಹಾಲಕ್ಷ್ಮಿ ಒಲಿಯಲ್ಲ ಅಂತಲೇ ಹೇಳ್ಬೋದು. ಮೆಡಿಸಿನ್ ಅಂತ ಅನ್ನೋದು ನೀವು ಈ ತಪ್ಪನ್ನ ನೀವು ಮಾಡೋದ್ರಿಂದ ಮನೆಯಲ್ಲಿ ಸದಸ್ಯ ಒಬ್ಬರು ಸದಸ್ಯರು ಅಂದರೆ ಒಬ್ಬರು ಸದಸ್ಯರು ಹುಷಾರ್ ತಪ್ಪು ಮಲಗಿದ್ರು ಅಂತಂದರೆ ಹುಷಾರ್ ತಪ್ಪು ಮಲಗಿ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀರಾ, ಅವ್ರನ್ನ ಹುಷಾರು ಮಾಡಿ ಕರ್ಕೊಬರ್ತೀರಾ, ಮತ್ತೆ ಇನ್ನೊಬ್ಬರು ಮತ್ತೆ ಹುಷಾರು ತಪ್ತಾರೆ. ಈ ರೀತಿ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾನೇ ಇರ್ತಾರೆ. ಯಾಕೆಂತಂದರೆ ನಾವು ಅಡುಗೆ ಮನೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ದವಸ ಧಾನ್ಯಗಳನ್ನ ಇಟ್ಕೊಂಡು ಪ್ರತಿನಿತ್ಯ ಅಡುಗೆ ಮಾಡಿ ನಾವು ಅಲ್ಲಿ ಅಗ್ನಿದೇವರು ವಾಸವಾಗಿರ್ತಾರೆ. ಆ ಒಂದು ಜಾಗದಲ್ಲಿ ಮತ್ತು ಮಾತೆ ಮಹಾಲಕ್ಷ್ಮಿ ಇರುವಂಥ ಜಾಗದಲ್ಲಿ ನಾವು ಈ ಡಸ್ಟ್ಬಿನ್ ಆಗಿರ್ಬೋದು, ಇಲ್ಲ ಮೆಡಿಸಿನ್ ಆಗಿರ್ಬೋದು, ಈ ರೀತಿ ಕೆಲವೊಂದನ್ನು ಇಟ್ಕೊಳ್ಳೋದ್ರಿಂದ ನಮಗೆ ನೆಗೆಟಿವ್ ಅಂಶನೇ ನಮಗೆ ಹೆಚ್ಚಾಗಿ ಕಾಡುತ್ತೆ, ಪಾಸಿಟಿವ್ ಅನ್ನೋ ಅಂಶ ಅಲ್ಲಿಗೆ ಬರಲ್ಲ ಅಂತ ಹೇಳ್ಬೋದು. ಹಾಗಾಗಿ ಅಡುಗೆ ಮನೆಯಲ್ಲಿ ನೀವು ಮೆಡಿಸಿನ್ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ನಿಮಗೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯ ಸಮಸ್ಯೆ ಉಂಟಾದರೆ ನಿಮಗೆ ದುಡಿಯೋಕ್ಕಾಗಲ್ಲ, ನೀವು ದುಡಿಯೋಕ್ಕೆ ಹೋಗಲಿಲ್ಲ ಅಂದರೆ ಹಣ ಬರಲ್ಲ, ಹಣ ಬರಲಿಲ್ಲ ಅಂದರೆ ನಮ್ಮ ಜೀವನ ಸರಾಗವಾಗಿ ನಡೆಯಲ್ಲ. ಹಾಗಾಗಿ ಫ್ರೆಂಡ್ಸ್, ಮೊದಲು ಮೆಡಿಸಿನ್ ಬಾಕ್ಸ್ನ ನೀವು ಅಡುಗೆ ಮನೆಯಿಂದ ಹೊರಗಡೆ ಹಾಕಿ. ಹಾಂ ಫ್ರೆಂಡ್ಸ್, ಹಾಗಾಗಿ ನೀವು ಮೆಡಿಸಿನ್ ಬಾಕ್ಸ್ನ ನೀವು ಹೊರಗಡೆ ಹಾಕೋದ್ರಿಂದ, ಅಂದರೆ ಮೆಡಿಸಿನ ನೀವು ಇಟ್ ಇಟ್ಕೊಂಡ್ರೆ ಸಾಕು, ಅದರಿಂದ ನಿಮಗೆ ನೀವು ಹುಷಾರು ತಪ್ತೀರಾ, ನೀವು ದುಡ್ಡಂತ ಹಣ ಎಲ್ಲವನ್ನು ಸಹ ನೀವು ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕ್ತೀರಾ ಅಲ್ವಾ? ಆಗ ಕೈಯಲ್ಲಿ ಎಲ್ಲಿ ದುಡ್ಡು ಉಳಿಯುತ್ತೆ ಹೇಳಿ? ಖಂಡಿತ ಉಳಿಯಲ್ಲ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆದರೂ ಸಹ ನಿಮಗೆ ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಯಲ್ಲ ಅಲ್ವಾ? ಹಾಗಾಗಿ ಫಸ್ಟು ಅಡುಗೆ ಮನೆಯಿಂದ ನೀವು ಮೆಡಿಸಿನ್ ಬಾಕ್ಸ್ನ ಹೊರಗಡೆ ತೆಗೆದುಹಾಕಿ. ನೆಕ್ಸ್ಟ್ ಮೂರನೇ ಮೂರನೇದು ಬಂದು ನೋಡಿ, ನಾನು ನಿಮಗೆ ಚಾಕ್ ಆಗಿರ್ಬೋದು, ಇಲ್ಲ ಸಿಸರ್ ಅಂದರೆ ಕತ್ರಿ ಆಗಿರ್ಬೋದು ತೋರಿಸ್ತಾ ಇದ್ದೀನಿ. ಚಾಕು, ಕತ್ರಿ ಮತ್ತು ಈಗ ಹರಿತವಾದಂತಹ ಒಂದು ವಸ್ತುಗಳಿರುತ್ತಲ್ವ, ಚಾಕಾಗಿರ್ಬೋದು, ಕತ್ರಿ ಆಗಿರ್ಬೋದು, ಇಲ್ಲ ಏನಾದ್ರು ಅಂದರೆ ಚೂರಿ ಆಗಿರ್ಬೋದು, ಈ ರೀತಿನೆಲ್ಲ ನೀವು ಅಡುಗೆ ಮನೆಯಲ್ಲಿ ನೀವು ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ಒಂದು ಬಾ ಒಂದು ಬಾಕ್ಸ್ಗೆ ಹಾಕಿ ನೀವು ಇಟ್ಕೊಂಡಿರ್ತೀರ. ಏನಕ್ಕೆ ಹೇಳಿ, ನಮಗೆ ತಕ್ಷಣ ಬೇಕು ಅಂತ ಅಂದಾಗ ಕೈಗೆ ಸಿಗಲಿ ಅಂತೇಳಿ. ಇದನ್ನು ಮಾಡೋದು ತುಂಬಾ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳ್ತೀರಾ? ಯಾಕೆ ಅಂತ ಹೇಳಿದ್ರೆ, ನೀವು ಇದನ್ನು ನೀವು ಈಸಿ ಆಗುತ್ತೆ ನಮಗೆ, ಕ ಅಂದರೆ ಕ ಅಂದರೆ ತರಕಾರಿ ಕಟ್ ಮಾಡೋಕ್ಕಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಏನಾದ್ರು ಕಟ್ ಮಾಡೋಕ್ಕಾಗಿರ್ಬೋದು, ಸಿಸರ್ ಬೇಕಾಗುತ್ತೆ, ಕತ್ರಿ ಬೇಕಾಗುತ್ತೆ ಅಂತ ಈಸಿಯಾಗಿ ನೀವು ಪಕ್ಕದಲ್ಲಿ ಇಟ್ಕೊಂಡಿರ್ತೀರ. ಆದರೆ ಇದರಿಂದ ನಿಮಗೆ ನೆಗೆಟಿವ್ ಅಂಶ ಬರುತ್ತೆ. ಹೇಗೆ ನೆಗೆಟಿವ್ ಅಂಶ ಬರುತ್ತೆ ಅಂತಂದರೆ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಫಸ್ಟ್ ನೀವು ಅಡುಗೆ ಮನೆಗೆ ಅಲ್ವಾ ಹೋಗೋದು, ಫಸ್ಟು ನೀವು ಅಡುಗೆ ಮನೆಗೆ ಹೋದ ತಕ್ಷಣ ನೀವು ಇದನ್ನು ನೋಡ್ತೀರಾ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ನೋಡಬಾರ್ದು ಅಂತ ಅನ್ಕೋತೀರಾ, ಅಂದ್ಕೊಂಡು ಹೋಗಿ ನೀವು ಅಡುಗೆ ಮನೆಗೆ ಹೋಗ್ತೀರಾ. ಆದರೆ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಒಂದು ಕಣ್ಣು ಇದ್ರ ಮೇಲೆ ಬೀಳುತ್ತೆ. ಇದ್ರ ಮೇಲೆ ಬಿದ್ದಾಗ ಆ ದಿನವೆಲ್ಲ ನಿಮಗೆ ನಷ್ಟನೇ. ಯಾವ ಕೆಲಸ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಸಿಗಲ್ಲ, ಯಾವ ಒಂದು ಅಂದರೆ ದುಡಿದಂಥ ದುಡ್ಡು ಸಹ ಉಳಿಯಲ್ಲ. ಇದನ್ನು ನೋಡಿದ್ರೆ ಸಾಕು ನಿಮಗೆ ನೆಗೆಸಿ ನೆಗೆಟಿವ್ ಅಂಶ ಆ ದಿನವೆಲ್ಲ ನಿಮಗೆ ನೆಗೆಟಿವ್ ಅಂಶನೇ ಕಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ರಗ್ ಇದನ್ನು ನೋಡೋದ್ರಿಂದ ನಿಮಗೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಡುಗೆ ಮನೆಗೆ ಬಂದು ಇದನ್ನ ನೋಡೋದ್ರಿಂದ ನಿಮಗೆ ರಕ್ತ ಕಾಣ್ತೀರಾ ಅಂತ ಹೇಳ್ಬೋದು. ರಕ್ತನ ನಾವು ಅಂದರೆ ಕೈ ಕುಯ್ಕೊಳ್ಳೋದಾಗಿರ್ಬೋದು, ಇಲ್ಲ ಎಡಗೋದಾಗಿರ್ಬೋದು, ಇಲ್ಲ ಈ ರೀತಿ ನಮ್ಮ ಬಾಡಿಯಿಂದನೇ ಯಾವುದಾದ್ರು ಒಂದು ಸಣ್ಣದಾದಂತಹ ರಕ್ತನ ನೀವು ನೋಡ್ತೀರಾ, ಆ ನೋವನ್ನ ಅನುಭವಿಸ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಅಂದರೆ ನೆಗೆಟಿವ್ ಅಂಶನ ಇದರಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಡುಗೆ ಮನೆಗೆ ಬಂದ ತಕ್ಷಣ ನೀವು ಇದನ್ನು ನೋಡಬಾರ್ದು. ಆ ರೀತಿ ನೀವು ರಾತ್ರಿನೇ ನೀವು ಮಲಗುವಾಗ ಹೋಗ್ತೀರಲ್ವ, ಮಲಗಕ್ಕೆ ಹೋಗ್ಬೇಕಾದ್ರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಲಗಕ್ಕೆ ಹೋಗ್ತೀರಲ್ಲ, ಆಗಲೇ ಇದನ್ನು ನೀವು ತೆಗೆದು ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಅಂದರೆ ಶೆಲ್ಫ್ ಕೆಳಗಡೆ ಆಗಿರ್ಬೋದು, ಇಲ್ಲ ಬೇರೆ ಕಡೆ ಎಲ್ಲಾದರೂ ನೀವು ಇದನ್ನ ಹೌನ್ಸಿಡಿ. ಹೌನ್ಸಿಟ್ಬಿಟ್ಟು ಹೋಗಿ ನಂತರ ಬೆಳಿಗ್ಗೆ ಬಂದು ನೀವು ಬೆಳಿಗ್ಗೆ ಬಂದು ನಂತರ ಬೇಕಾದರೆ ನೀವು ಒಲೆಯನ್ನು ನೋಡಿ ನಮಸ್ಕಾರ ಮಾಡಿಕೊಂಡು ನಂತರ ನೀವು ಇದನ್ನು ಎತ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಅಂಶನೂ ನಿಮ್ಮ ನಿಮಗೂ ಬರಲ್ಲ, ಅಂದರೆ ನಿಮ್ಮ ಬಾಡಿ ಒಳಗೂ ಬರಲ್ಲ ಮತ್ತು ನಿಮ್ಮ ಮನೆಗೂ ಸಹ ಬರಲ್ಲ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಹಣಕಾಸು ಉಳಿಯುತ್ತೆ ಅಂತಲೂ ಹೇಳ್ಬೋದು, ದುಡಿದಂಥ ಹಣವೂ ಸಹ ನಿಮಗೆ ಉಳಿಯುತ್ತೆ ಅಂತಲೇ ಹೇಳ್ಬೋದು, ನೌಕರಿಯಲ್ಲಿ ಪ್ರಮೋಷನ್ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಈ ಕತ್ರಿ, ಚೂರಿ, ಚಾಕು ಈ ರೀತಿ ಕಬ್ಬಣದ ಒಂದು ಒಂದು ವಸ್ತುಗಳನ್ನ ನಾವು ನೋಡೋಕ್ಕೆ ಹೋಗಬಾರ್ದು. ಹಾಗಾಗಿ ಏಕೆಂದರೆ ಇದ್ರಲ್ಲಿ ನೆಗೆಟಿವ್ ಅಂಶ ಇರುತ್ತೆ. ನಾವು ಇದನ್ನ ನೋಡ್ತೀವ, ನೋಡಿದಾಗ ಎಲ್ಲ ನೆಗೆಟಿವ್ ಅಂಶ ನಮ್ಗಡೆ ನಮಗೆ ಬಂದು ನಮ್ಮಲ್ಲಿ ರಕ್ತದ ಒಂದು ಸಂಚಾರ ಇರುತ್ತಲ್ವ, ಆ ರಕ್ತದ ಒಂದು ಒತ್ತಡದಿಂದ ಆ ರಕ್ತ ನಮ್ಮ ದೇಹದಿಂದ ಹೊರಗಡೆ ಬಂದಾಗ ನಮಗೆ ಅಪಘಾತ ಆಗುವಂಥದ್ದು, ಇಲ್ಲ ಯಾವುದಾದ್ರು ಒಂದು ನೆಗೆಟಿವ್ ಅಂಶ ಬರುವಂಥದ್ದು, ಇಲ್ಲ ಏನಾದರೂ ಒಂದು ಸಮಸ್ಯೆ ಉಂಟಾಗೋದು ಆಗುತ್ತೆ. ಹಾಗಾಗಿ ಮೊದಲು ನಿಮ್ಮ ಅಡುಗೆ ಮನೆಯಿಂದ ಇದನ್ನು ಹೊರಗಡೆ ಇಡಿ. ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್ ನೋಡಿ, ಏನಪ್ಪ ಇವರು ಇನ್ನು ದೋಸೆ ಕಲ್ಲು ತಗೊಬಂದ್ಬಿಟ್ಟು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತೀರಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ದೋಸೆ ಕಲ್ಲೇ. ಯಾಕೆಂತಂದರೆ ನೋಡಿ, ನಾವು ಇದನ್ನ ನಾವು ತವಾ ಅಂತಲೂ ಕರಿತೀವಿ, ಜೊತೆಗೆ ದೋಸೆ ಕಲ್ಲು ಅಂತಲೂ ಸಹ ನೀವು ಕರಿತೀರಾ ಅಲ್ವಾ? ಹೌದು ನೋಡಿ, ನಾನು ಇಲ್ಲಿ ನಿಮ್ ನಿಮಗೆ ತವಾನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವು ಪ್ರತಿನಿತ್ಯದ ಒಂದು ಅಡುಗೆ ಮನೆಯಲ್ಲಿ ನಾವು ಆಹಾರನ ನಾವು ಮಾಡಿಕೊಂಡು ನಾವು ಒಂದು ನಮ್ಮ ಹೊಟ್ಟೆನ ತುಂಬಿಸ್ತೀವಿ ಅಲ್ವಾ? ಅದೇ ಪ್ರಕಾರದಲ್ಲಿ ನೋಡಿ, ಪ್ರತಿದಿನದ ಪ್ರತಿದಿನ ನಾವು ತಿಂಡಿ ಮಾಡ್ತೀವಿ ಅಲ್ವಾ, ಬೆಳಿಗ್ಗೆ ಟೈಮು ತಿಂಡಿ ಮಾಡುವಂಥ ಟೈಮಲ್ಲಿ ನೀವು ಈ ರೀತಿ ಇರುವಂತಹ ಖಾಲಿ ಇರುವಂತಹ ಈ ಒಂದು ತವನ ಸಹ ನೀವು ಅಡುಗೆ ಮನೆಯಲ್ಲಿ ನೀವು ಗ್ಯಾಸ್ ಮೇಲೆ ಇಟ್ಟು ನೀವು ಒಂದು ಚಪಾತಿ ಆಗಿರ್ಬೋದು, ಇಲ್ಲ ದೋಸೆ ಆಗಿರ್ಬೋದು, ಇಲ್ಲ ರೊಟ್ಟಿ ಆಗಿರ್ಬೋದು ಮಾಡ್ತೀರ ಅಲ್ವಾ? ಮಾಡಿದಾಗ ನೀವು ಏನು ಮಾಡ್ತೀರಾ ಹೇಳಿ? ಅಂದರೆ ಸಾಮಾನ್ಯವಾಗಿ ನೀವು ಇದನ್ನ ಅಬ್ಸರ್ವ್ ಮಾಡಿರಲ್ಲ. ಪ್ರತಿಯೊಬ್ಬರು ಸಹ ಮಾಡುವಂಥ ತಪ್ಪು ಇದು ಅಂತಲೇ ಹೇಳ್ಬೋದು. ಏಕೆಂದರೆ ನನಗೂ ಸಹ ಇದು ಗೊತ್ತಿರಲಿಲ್ಲ, ಮೊದಲು ಗೊತ್ತಿರಲಿಲ್ಲ. ಈಗ ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ನಾನು ಸಹ ಈ ತಪ್ಪನ್ನ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಚಪಾತಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ನಾವು ಈ ತವದಿಂದ ಮಾಡ್ತೀವಿ. ಈ ತವದಿಂದ ಮಾಡಿದ ನಂತರ ನಾವು ಈ ತವನ ಏನು ಮಾಡ್ತೀವಿ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೇ ಸುಮ್ಮನೆ ಹಾಗೆ ಬಿಟ್ಬಿಡ್ತೀವಿ. ಅಂದರೆ ಖಾಲಿ ತವನ ಗ್ಯಾಸ್ ಸ್ಟವ್ ಮೇಲೆ ನಾವು ಹಾಗೆ ಬಿಟ್ಬಿಡ್ತೀವಿ. ಈ ರೀತಿ ನಾವು ಮಾಡೋದ್ರಿಂದನೂ ಇದು ತಪ್ಪು ಅಂತ ಹೇಳ್ಬೇಕು ಹೇಳ್ಬೋದು. ಯಾಕೆಂದರೆ ಗ್ಯಾಸ್ ಸ್ಟವ್ ಮೇಲೆ ನಾವು ಯಾವತ್ತೂ ಸಹ ನಾವು ಗ್ಯಾಸ್ ಸ್ಟವ್ ಮೇಲೆ ಖಾಲಿ ಪಾತ್ರೆ ಆಗಿರ್ಬೋದು, ಖಾಲಿ ತವಾ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಖಾಲಿ ವಸ್ತುನ ನಾವು ಇಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಗ್ಯಾಸ್ ಸ್ಟವ್ನ ನಾವು ನಾವು ಅಗ್ನಿ ದೇವ ದೇವರು ಅಂತ ನಾವು ಪರಿಗಣಿಸ್ತೀವಿ ಅಲ್ವಾ? ನಾವು ಗ್ಯಾಸ್ ಸ್ಟವ್ ಮೇಲೆ ಪ್ರತಿನಿತ್ಯ ಅಡುಗೆ ಮಾಡಿ ನಾವು ಊಟ ಮಾಡ್ತೀವಿ ಅಂತ ಅಂದಾಗ ಖಾಲಿ ಇರುವಂಥದ್ದನ್ನ ನಾವು ಗ್ಯಾಸ್ ಸ್ಟವ್ ಮೇಲೆ ಇರೋ ಇಡೋದ್ರಿಂದ ನಮಗೆ ಅಲ್ಲಿ ನೆಗೆಟಿವ್ ಅಂಶ ಬರುತ್ತೆ.
ಅಂದರೆ ದಾರಿದ್ರ್ಯ ಲಕ್ಷ್ಮಿ ಅಲ್ಲಿ ತಾಂಡವವಾಡ್ತಾಳೆ. ದ್ರಾ ದಾರಿದ್ರ್ಯ ಲಕ್ಷ್ಮಿ ಇರುವಂಥ ಜಾಗದಲ್ಲಿ ಮಾತೆ ಮಹಾಲಕ್ಷ್ಮಿ ಬರ್ತಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಗಮನ ಆಗಬೇಕು ಅಂತಂದರೆ ನಮ್ಮ ಹೆಣ್ಣುಮಕ್ಕಳು ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡೋದ್ರಿಂದನೇ, ಇಂಥ ನೆಗೆಟಿವ್ ಅಂಶದಿಂದನೇ ನಮಗೆ ನಮಗೆ ತಪ್ಪುಗಳು ಆಗೋದು ಅಂತಲೇ ಹೇಳ್ಬೋದು. ನೋಡಿ, ಗ್ಯಾಸ್ ಸ್ಟವ್ನ ಅಂದರೆ ನೋಡಿ, ತವಾನ ನೀವು ಇಟ್ಟು ಮರೆತು ಬಿಟ್ಟು ಹಾಗೆ ಹೊರ್ಟೋಗ್ತೀರ. ಅಂದರೆ ಚಪಾತಿ ರೊಟ್ಟಿ ಏನು ಮಾಡಿರ್ತೀರೋ ಅದನ್ನು ತಗೋತೀರ, ಖಾಲಿ ತವ ಖಾಲಿ ತವನೇ ಗ್ಯಾಸ್ ಮೇಲೆ ಇಟ್ಟು ನೀವು ಗ್ಯಾಸ್ ಆಫ್ ಮಾಡಿಬಿಟ್ಟು ಹೊರಟೋಗ್ತೀರ. ಇದರಿಂದನೂ ಸಹ ನಿಮಗೆ ಮಾತೆ ಮಹಾಲಕ್ಷ್ಮಿಯ ಆಗಮನ ಆಗಲ್ಲ, ಅಲ್ಲಿ ನೆಗೆಟಿವ್ ಅಂಶ ಬರುತ್ತೆ, ದುಡಿದಂಥ ಹಣ ನಿಮಗೆ ಕೈಯಲ್ಲಿ ಉಳಿಯಲ್ಲ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಲಿಲ್ಲ ಅಂತಂದರೆ ಮನೆಗೆ ಹಣ ಬರುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ದುಡಿದಂಥ ಹಣ ನಮಗೆ ಕೈಯಲ್ಲಿ ಉಳಿಯೋದು ಇಲ್ಲ. ಜೊತೆಗೆ ಹಣನೇ ಬರಲಿಲ್ಲ ಅಂತಂದರೆ ನಮ್ಮ ಜೀವನ ಸಾಗುತ್ತಾ? ಖಂಡಿತ ಇಲ್ಲ. ಹಾಗಾಗಿ ಈ ತವನೂ ಸಹ ನೀವು ಖಾಲಿ ಅಂದರೆ ಖಾಲಿ ತವನ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಡಬಾರ್ದು. ನಂತರ ಮತ್ತು ಇನ್ನೊಂದು ಇನ್ನೊಂದು ಏನು ಮಾಡ್ತಾರೆ ಗೊತ್ತಾ, ನಮ್ಮ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು, ಅಂದರೆ ಇದ್ರ ಯಾರಿಗೂ ಸಾಮಾನ್ಯವಾಗಿ ಗೊತ್ತಿಲ್ಲ, ಇನ್ನೊಂದು ತಪ್ಪನ್ನ ಮಾಡ್ತಾರೆ. ಇದು ಆದ ತಕ್ಷಣ ಅಂದರೆ ಇದ್ರ ಕೆಲಸ ಮುಗಿದ ತಕ್ಷಣ ನೀವು ಪಕ್ಕಲ್ಲೇ ಸಿಂಕ್ ಇದೆ ಅಂತ ಹೇಳ್ಬಿಟ್ಟು ನೀವು ಇದನ್ನು ನೀವು ಸಿಂಕ್ ಒಳಗಡೆ ಇಟ್ಬಿಡ್ತೀರಾ. ಸಿಂಕ್ ಒಳಗಡೆ ನೀರು ಅಂದರೆ ಸಿಂಕ್ ಒಳಗಡೆ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿನಲ್ಲಿ ತಿರುಗಿಸ್ಬಿಟ್ಟು ನೀರು ಹಾಕ್ಬಿಡ್ತೀರಾ. ಅದು ಬುಸ್ ಅಂತಲೂ ಸೌಂಡ್ ಬರುತ್ತೆ. ಈ ಬುಸ್ ಅಂತಲೂ ಸೌಂಡ್ ಬರೋದ್ರಿಂದನೂ ಸಹ ನಿಮಗೆ ನೆಗೆಟಿವ್ ಅಂಶ ನಿಮಗೆ ಅಂದರೆ ಇದರಲ್ಲಿರುವಂತಹ ನೆಗೆಟಿವ್ ಅಂಶ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಖಾಲಿ ತವನ ನೀವು ಗ್ಯಾಸ್ ಮೇಲೆ ಇಡೋದ್ರಿಂದನೂ ನೀವು ನಿಮಗೆ ದೋಷಗಳು ಉಂಟಾಗುತ್ತೆ ಅಂತಲೂ ಹೇಳ್ಬೋದು. ಆ ಅಷ್ಟು ಕೆಟ್ಟದು ಇದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಖಾಲಿ ತವನ ನಾವು ಗ್ಯಾಸ್ ಸ್ಟವ್ ಮೇಲೆ ಇಡಬಾರ್ದು. ಜೊತೆಗೆ ನಾವು ಈ ಬಿಸಿಯಾಗಿರುವಂತಹ ಒಂದು ಈ ಒಂದು ತವನ ನಲ್ಲಿ ಅಂದರೆ ಸಿಂಕಿಗೆ ಹಾಕಿ ನಲ್ಲಿ ತಿರುಗಿಸಿ ನಾವು ಅಂದರೆ ಬಿಸಿಯಾಗಿರೋದಕ್ಕೆ ನಲ್ಲಿನ ತಿರುಗಿಸಿ ನೀರು ಹಾಕಿದಾಗ ನಾವು ನಮಗೇನಾಗುತ್ತೆ ಹೇಳಿ, ಅದು ಬುಸ್ ಅಂತ ಸೌಂಡ್ ಬರುತ್ತೆ ಅಲ್ವಾ, ಅದರಿಂದನೂ ಸಹ ನಮಗೆ ಸಮಸ್ಯೆ ಮೇಲೆ ಸಮಸ್ಯೆ ಉಂಟಾಗುತ್ತೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗ್ಯಾಸ್ ಸ್ಟವಿಂದ ನೀವು ಇದನ್ನ ಕೆಳಗಡೆ ಇಳಿಸಿದ ತಕ್ಷಣ ಇದು ಸ್ವಲ್ಪ ಆರಲು ಬಿಡಿ, ಆರಿದ ನಂತರ ಇದನ್ನ ವಾಶ್ ಮಾಡೋಕ್ಕೆ ಹಾಕೊಳ್ಳಿ. ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗ್ತಾರೆ, ನೀವು ಬೇಡಿದಂಥ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಇದು ಯಾರಿಗೂ ಗೊತ್ತಿಲ್ಲ. ಮೊದಲು ನಮ್ಮ ಹೆಣ್ಮಕ್ಳು ಇಂಥ ಮನೆ ಅಡುಗೆ ಮನೆಗಳಲ್ಲಿ, ಮುಖ್ಯವಾಗಿ ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ನಾವು ಮಾಡೋದನ್ನ ನಿಲ್ಲಿಸಿದಾಗ ಮಾತ್ರನೇ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿಯೋದು, ಮಾತೆ ಮಹಾಲಕ್ಷ್ಮಿ ನಮಗೆ ಅಂದರೆ ನಮ್ಮ ಮನೆಗೆ ಆಗಮನ ಆಗೋದು ಅಂತಲೂ ಹೇಳ್ಬೋದು. ಇನ್ನೂ ಒಂದಿದೆ ಫ್ರೆಂಡ್ಸ್, ಇನ್ನೂ ಒಂದು ಅಂತಂದರೆ ಐದನೇ ಟಿಪ್ ಬಂದು, ಹಾಂ ಫ್ರೆಂಡ್ಸ್, ಐದನೇ ಟಿಪ್ ಬಂದು ಏನಪ್ಪ ಇದು ಹೂ ತೋರಿಸ್ತಾ ಇದ್ದಾರೆ ಅಂತ ಅಂತೀರಾ? ಹೌದು ಫ್ರೆಂಡ್ಸ್, ನೋಡಿ ನಾನು ನಿಮ್ಗೆ ಇಲ್ಲಿ ಹೂವನ್ನ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಇಲ್ಲಿ ನಿಮಗೆ ಸಾಮಂತಿಗೆ ಹೂವನ್ನ ತೋರಿಸ್ತಾ ಇದ್ದೀನಿ. ಸಾಮಂತಿಗೆ ಹೂವು ಅಂತ ಅಲ್ಲ, ಯಾವುದೇ ಹೂವಾದ್ರೂ ಪರವಾಗಿಲ್ಲ. ನೀವು ಪ್ರತಿಯೊಬ್ಬರು ದೇವರು ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಸಹ ನೀವು ದೇವ್ರ ಮನೆ ಇದ್ದೇ ಇರುತ್ತಲ್ವ? ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬರು ದೇವ್ರ ಮನೆಯಲ್ಲೂ ದೇವ್ರ ಮನೆ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಸಹ ದೇವ್ರಿಗೆ ನೀವು ಅಂದರೆ ಹೆಣ್ಣು ಮಕ್ಕಳು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡೇ ಮಾಡ್ತೀರ ಅಲ್ವಾ? ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಗುರುವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ವಾರ ಒಪ್ಪತ್ತುಗಳಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ದೇವ್ರಿಗೆ ಮಾಡೇ ಮಾಡ್ತೀರ. ಪೂಜೆ ಮಾಡ್ತೀವಿ ಅಂತ ಅಂದಾಗ ದೇವ್ರ ಮೇಲೆ ಇರುವಂತಹ ಒಣಗೋಗಿರುವಂತಹ ಹೂಗಳನ್ನ ನೋಡಿ, ಈ ಇದೇ ಇದೇ ಏನಾಗಿ ಮಾಡುವಂತಹ ನಮ್ಮ ಹೆಣ್ಣುಮಕ್ಳು ತಪ್ಪು ಅಂತ ಹೇಳ್ಬೋದು. ದೇವ್ರ ಫೋಟೋ ಮೇಲೆ ಇರುವಂತಹ ಒಣಗೋಗಿರುವಂಥ ಹೂಗಳನ್ನ ನೀವು ತೆಗಿತೀರಾ ಅಲ್ವಾ? ತೆಗೆದಾಗ ನೀವು ಅದನ್ನ ಏನು ಮಾಡ್ತೀರಾ ಹೇಳಿ? ಅಲ್ಲಿ ಇಲ್ಲಿ ಕವರ್ಗೆ ಹಾಕಿ ಬಿಸಾಕ್ಬಿಡ್ತೀರಾ. ಅದೇ ಮೊದಲನೇ ಮಾಡುವಂಥ ತಪ್ಪು ಅಂತಲೇ ಹೇಳ್ಬೋದು. ಜೊತೆಗೆ ಕೆಲವರು ದೇವ್ರ ಫೋಟೋದಲ್ಲಿರುವಂಥ ಹೂನು ಸಹ ತೆಗಿದೇನೆ ಹಾಗೆ ದೀಪ ಹಚ್ಚಿ ಗಂಧ ಕಡಿ ಹಚ್ಚುತ್ತಾರೆ. ಆದರೂ ಇನ್ನೂ ಒಂದು ತಪ್ಪು ಅಂತಲೇ ಹೇಳ್ಬೋದು. ಅದು ದೋಷಗಳು ಉಂಟಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ, ಯಾವತ್ತೂ ಸಹ ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಂತ ಅಂದಾಗ ದೇವ್ರ ಮನೆಯಲ್ಲಿ ದೇವ್ರ ಫೋಟೋದ ಮೇಲಿರುವಂತಹ ಬೇಕಾದ್ರೆ ನೀವು ಹಾಗೆ ಪೂಜೆ ಮಾಡಿಬಿಡಿ. ಅಂದರೆ ಹೂವನ್ನ ತೆಗೆದು, ಅಂದರೆ ಹೂ ಇಲ್ಲ ಅಂದಂಥ ಸಂದರ್ಭಗಳಲ್ಲಿ ಹೂವನ್ನ ತೆಗೆದು ನೀವು, ಅಂದರೆ ಒಣಗೋಗಿರುವಂತಹ ಹೂವನ್ನ ತೆಗೆದು ನೀವು ನಂತರ ದೀಪ ಹಚ್ಚಿ ಗಂಧ ಕಡಿ ಹಚ್ಕೊಳ್ಳಿ. ಆದರೆ ಒಣಗೋಗಿರೋ ಹೂಗಳನ್ನ ಫೋಟೋದ ಮೇಲೇ ಬಿಟ್ಟು ನೀವು ದೀಪ ಗಂಧ ಕಡಿನ ಯಾವುದೇ ಕಾರಣಕ್ಕೂ ಸಹ ನೀವು ಹಚ್ಚಕ್ಕೆ ಹೋಗ್ಬೇಡಿ. ಬೇಕಾದ್ರೆ ನೀವು ಹೂ ಹಾಕ್ತಾನೆ ಬೇಕಾದ್ರೆ ನೀವು ಹಾಗೆ ಪೂಜೆ ಮಾಡ್ಕೊಳ್ಳಿ ಒಂದಿನ, ಏನೂ ಆಗಲ್ಲ. ಆದರೆ ಒಣಗೋಗಿರೋ ಹೂವನ್ನೇ ದೇವ್ರ ಮೇಲೆ ಇಟ್ಟು ನೀವು ಹಾಗೇನು ಪೂಜೆ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ ಈ ಹೂನ, ಹಾಂ ಫ್ರೆಂಡ್ಸ್, ಈ ಒಂದು ಹೂನ ನೀವು ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಹೂನ ನೀವು ಹಾಕ್ತೀರಾ ಅಲ್ವಾ? ಅಂದರೆ ನಿಮ್ಮ ಮನೆ ದೇವ್ರಿಗಾಗಿರ್ಬೋದು, ದೇವರ ಫೋಟೋಕ್ಕೆ ಹೂನ ಹಾಕ್ತೀರಾ. ಹೂವನ್ನ ನೀವು ಅಂದರೆ ಒಣಗೋಗಿರೋ ಹೂನ ಒಂದು ತೆಗೆದಾಗ ಅದನ್ನು ನೀವು ಏನು ಮಾಡ್ತೀರಾ ಹೇಳಿ? ಕವರ್ಗೆ ಹಾಕ್ಬಿಟ್ಟು ನೀವು ದೇವ್ರ ಮೇಲೆ ಇಟ್ಬಿಡೋದಾಗಿರ್ಬೋದು, ಇಲ್ಲ ಮ ಇದು ಕಸದ ಒಂದು ಡಸ್ಟ್ಬಿನ್ಗೆ ಹಾಕೋದಾಗಿರ್ಬೋದು. ಈ ರೀತಿ ಯಾವುದೇ ಕಾರಣಕ್ಕೂ ಸಹ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ನೀವು ದೇವ್ರ ಫೋಟೋಗೆ ಹೂವು ಹಾಕಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಕೆ ಬೇಡಿಕೆ ಅಂದರೆ ನಿಮ್ಗೆ ಏನು ಬೇಕು ಅದು ವರಗಳನ್ನ ನೀವು ಕೇಳ್ಕೊತೀರಾ. ಆದರೆ ಕೇಳಿದ್ದು ನಿಮಗೆ ಫಲಿಸ್ಬೇಕು, ಕೇಳಿದೆಲ್ಲವನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆ ದೇವರು ಕರುಣಿಸ್ಬೇಕು ಅಂತ ಅಂದಾಗ ನೀವು ಈ ತಪ್ಪನೆ ನೀವು ಅಲ್ಲಿ ಮಾಡಿಬಿಟ್ರೆ ನೀವು ಬೇಡಿದ್ನ ಅವ್ರು ಕೊಡ್ತಾರಾ? ಕೇಳಿದ್ನ ಅವ್ರು ಕೊಡ್ತಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ನೀವು ನಾವು ಪೂಜೆ ಮಾಡೋದೇನು ಕೇಳಿ, ನಮ್ಗೆ ಒಳ್ಳೇದಾಗಬೇಕು, ನಾವು ಕೇಳಿದ್ನೆಲ್ಲ ದೇವ್ರು ಕೊಡಬೇಕು ಅಂತ ನಾವು ಪೂಜೆ ಮಾಡ್ತೀವಿ ಹೊರತು ನಮ್ಗೆ ಏನು ಕೊಡೋದು ಬೇಡ, ನಮಗೆ ನೆಗೆಟಿವ್ ಅಂಶ ಬರಲಿ, ನಮ್ಗೆ ಸಮಸ್ಯೆ ಬರಲಿ ಅಂತ ನಾವು ಯಾರಾದ್ರು ಪೂಜೆ ಮಾಡ್ತೀವಾ? ಇಲ್ಲ ಅಲ್ವಾ? ಹಾಗೆ ಫ್ರೆಂಡ್ಸ್, ಅದಕ್ಕೆ ನೀವು ಫಸ್ಟು ಪೂಜೆ ಪುರಸ್ಕಾರ ಮಾಡಿ ನೀವು ಬೇಡಿದಂಥ ಕೇಳಿದಂತಹ ವರಗಳನ್ನೆಲ್ಲ ತಾಯಿ ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆ ದೇವರು ಕೊಡಬೇಕು ಅಂತಂದರೆ ಮೊದಲು ನೀವು ಏನು ಮಾಡ್ಬೇಕು ಹೇಳಿ? ಒಣಗೋಗಿರುವಂಥ ಹೂವನ್ನ ನೀವು ಒಂದು ಕಪ್ಪು ಕವರ್ ಅಂದರೆ ಕಪ್ಪು ಕ ಬಣ್ಣದ ಬ ಕವರ್ನೇ ತೆಗೆದುಕೊಳ್ಳಿ. ಆ ಒಂದು ಕವರ್ಗೆ ನೀವು ಆ ಹೂವೆಲ್ಲವನ್ನು ನೀವು ಹಾಕಿ ನೀವು ಒಂದು ಕಡೆ ಶೇಖರಣೆ ಮಾಡಿ ಇಡಿ. ಶೇಖರಣೆ ಮಾಡಿ ಇಟ್ಟು ನೀವು ನಂತರ ಅಕಸ್ಮಾತ್ ನಿಮ್ಮ ಮನೆ ಹತ್ರ ಏನಾದರೂ ಒಂದು ಹೊಳೆ ಆಗಿರ್ಬೋದು, ಕೆರೆ ಆಗಿರ್ಬೋದು, ಇಲ್ಲ ಬಾವಿ ಆಗಿರ್ಬೋದು, ಇಲ್ಲ ನಿರ್ಜನವಾದಂತಹ ಗಿಡ ಮರಗಳು ಬೆಳ್ಕೊಂಡಿರುವಂತಹ ಒಂದು ಜಾಗ ಆಗಿರ್ಬೋದು, ಈ ರೀತಿ ಇರುವಂತಹ ಜಾಗಕ್ಕೆ ಬೇಕಾದರೆ ನೀವು ಅಕಸ್ಮಾತ್ ಶೇಖರಣೆ ಮಾಡಲ್ಲ ನಾವು ಅಂತ ಅಂದಾಗ ಅಂದಾಗ ನೀವು ಆ ಒಣಗೋಗಿರುವಂಥ ಹೂವನ್ನೆಲ್ಲ ನೀವು ಕವರ್ಗೆ ಹಾಕ್ಕೊಂಡು ನೀವು ನಿಮ್ಮ ಪೂಜೆ ಪುರಸ್ಕಾರ ಎಲ್ಲ ಮುಗಿದ ನಂತರ ಸಾಯಂಕಾಲದ ಟೈಮಲ್ಲಿ ಅಂದರೆ ಒಂದು ನಾಲ್ಕು ನಾಲ್ಕೂವರೆ ಹೊತ್ತಿಗೆ ನೀವು ಹಂಗಂತ ಸಾಯಂಕಾಲ ಟೈಮಲ್ಲಿ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಒಂದು ಐದೂವರೆ ಆರು ಗಂಟೆ ಒಳಗೆ ಆರು ಗಂಟೆ ಹೊತ್ತಿಗೆ ಹೂವನ್ನ ಕವರ್ಗೆ ಹಾಕೊಂಡು ತೊಗೊಂಡೋಗಿ ಬಿಸಾಕಕ್ಕೆ ಹೋಗಬೇಡಿ.
ಒಂದು ನಾಲ್ಕೂವರೆ ನಾಲ್ಕೂವರೆ ಐದು ಗಂಟೆ ಒಳಗಡೆ ಇರುವಂಥ ಒಂದು ಟೈಮಲ್ಲಿ ನೀವು ಒಂದು ಕವರ್ಗೆ ಒಣಗೋಗಿರೋ ಹೂವನ್ನೆಲ್ಲ ಹಾಕ್ಕೊಂಡು ನೀವು ತಗೊಂಡೋಗಿ ಅದನ್ನ ನೀವು ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ಹಾಕ್ಬಿಡಿ. ಇಲ್ಲ ಒಂದು ಹರಿಯುವಂಥ ನೀರಿಗೆ ಬಿಡಿ, ಇಲ್ಲ ಒಂದು ಬಾವಿ ಇದ್ದರೆ ಬಾವಿಗೂ ಹಾಕಿ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮಗೆ ಆಗಮನ ಆಗ್ತಾರೆ. ಇಲ್ಲೂ ಸಹ ಒಣಗೋಗಿರೋ ಹೂವಿನಲ್ಲಿ ನೆಗೆಟಿವ್ ಅಂಶ ಇದೆ. ನೆಗೆಟಿವ್ ಅಂಶನ ನಾವು ಮನೆ ಒಳಗಡೆನೇ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರ ಮಾಡ್ತೀವಿ, ನಮಗೆ ಮಾಡಿದಾಗ ದೇವರು ವರವನ್ನು ಕೊಡ್ತಾರೆ ಅಂತ ಹೇಳಿ ನೀವು ಪೂಜೆ ಪುರಸ್ಕಾರ ಮಾಡಿ ದೇವ್ರನ್ನ ಬೇಡಿದ್ರೆ ನಿಮಗೆ ಒಂದು ನೆಗೆಟಿವ್ ಅಂಶನೇ ಮನೇಲಿ ಇದ್ದಾಗ ಪಾಸಿಟಿವ್ ಅಂಶ ಬರುತ್ತಾ? ಪಾಸ್ ಪಾಸಿಟಿವ್ ಅಂಶ ನಮಗೆ ಬರಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಆಗಮನ ಬೇಕು ಅಲ್ವಾ? ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಗಮನ ಆಗಬೇಕು ಅಂತಂದರೆ ನಾವು ಮಾಡುವಂಥ ಪೂಜೆನ ನಾವು ಭಕ್ತಿ ಶ್ರದ್ಧೆಯಿಂದ ಮತ್ತು ಒಂದು ಈ ರೀತಿ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡ್ದೇನೆ ನಾವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡಬೇಕು. ನೋಡಿ, ಮಾಡುವಂತಹ ಹಲವಾರು ತಪ್ಪುಗಳು ನಮ್ಮಲ್ಲೇ ಇರುತ್ತೆ, ಆದರೆ ನಾವು ಮಾಡುವಂಥ ತಪ್ಪುಗಳು ನಮಗೆ ಗೊತ್ತಿರಲ್ಲ. ಫಸ್ಟು ನಾವು ಮಾಡುವಂತಹ ತಪ್ಪುಗಳನ್ನ ನಾವು ತಿಳ್ಕೊಂಡು ಅದನ್ನು ನಾವು ಸರಿಪಡಿಸ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿಯೋದು ಅಂತ ಹೇಳ್ಬೋದು ಅಲ್ವಾ? ಖಂಡಿತ ಫ್ರೆಂಡ್ಸ್, ಇವಾಗ ನಾನು ಹೇಳಿರುವಂಥ ಈ ಐದು ಟಿಪ್ಸಲ್ಲಿ ನೀವೇ ಅಬ್ಸರ್ವ್ ಮಾಡಿ ನೋಡಿ, ನಾನು ಹೇಳಿದ್ದು ಒಂದಾದರೂ ತಪ್ಪಿದ್ಯಾ ಅಂತ. ಈ ಐದು ಟಿಪ್ಸ್ನ ನೀವು ಒಂದು ಸಲ ಫಾಲೋ ಮಾಡಿ ನೋಡಿ, ಯಾವ ರೀತಿ ನಿಮ್ಮಲ್ಲಿರುವಂಥ ಸಮಸ್ಯೆಗಳ ಬಗೆಹರಿಯುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮೊದಲು ನಾವು ತಪ್ಪು ಮಾಡೋದನ್ನ ನಿಲ್ಲಿಸ್ಬೇಕು. ಈಗ ಗೊತ್ತಿದ್ದು ಗೊತ್ತಿಲ್ಲದೇ ತಪ್ಪು ಮಾಡಿದ್ರೆ ಅದು ತಪ್ಪಲ್ಲ, ಅದಕ್ಕೆ ಕ್ಷಮೆ ಇರುತ್ತೆ. ಗೊತ್ತು ಗೊತ್ತಿದ್ರೂ ಯಾರಾದರೂ ತಪ್ಪು ಮಾಡ್ಕೊಂಡೋದ್ರೆ ಅದಕ್ಕೆ ಕ್ಷಮೆ ಅನ್ನೋದಿರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈ ಐದು ತಪ್ಪುಗಳನ್ನ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ಐದು ತಪ್ಪುಗಳನ್ನ ಮಾಡ್ದೇ ನೀವು ಇದನ್ನ ಐದು ತಪ್ಪುಗಳನ್ನ ನೀವು ಸರಿ ಮಾಡಿಕೊಂಡು ನೀವು ಮಾ ಅಂದರೆ ನಿಮ್ಮ ಮನೇಲಿ ಮಾಡಿ ನೋಡಿ. ಈ ಐದು ಟಿಪ್ಸ್ಗಳನ್ನ ಫಾಲೋ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಮನೆಯಲ್ಲಿ ಬದಲಾವಣೆಗಳನ್ನ ತಂದುಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ನೀವೇ ಆಶ್ಚರ್ಯ ಪಡ್ತೀರಾ, ದಿನದಿಂದ ದಿನಕ್ಕೆ ಏಳಿಗೆ ಹೇಗಾಗುತ್ತೆ, ಹಣಕಾಸು ಯಾವ ರೀತಿ ಬರುತ್ತೆ, ಮತ್ತು ಹಣಕಾಸಿನ ಸಮಸ್ಯೆ ಹೇಗೆ ಬಗೆಹರಿಯುತ್ತೆ, ನೀವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ, ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನ ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ಈ ಒಂದು ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವರು ಹೇಳ್ತಾ ಹೇಳ್ತಾ ಹೇಳೋದು ಸುಳ್ಳು ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ನಂಬಿಕೆ ಇಟ್ಟು ಒಂದು ಸಲ ಇದನ್ನ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ತಂದುಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ, ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ನಮಗೆ ಗೊತ್ತಿರುವಂಥ ವಿಷಯಗಳನ್ನ ಬರೀ ನಮ್ಮಲ್ಲೇ ಇಟ್ಕೊಂಡು ನಾವು ನಮ್ಮಲ್ಲೇ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ನಾವು ಮಾತ್ರ ಒಳ್ಳೇದು ಮಾಡಿಕೊಂಡು ನಾವು ಮಾತ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಇರಬಾರ್ದು. ನಮ್ಮಲ್ಲಿರುವಂಥ ಕೆಲವೊಂದು ವಿಷಯಗಳನ್ನ ನಮಗೆ ಗೊತ್ತಿರೋರಿಗೆ, ಇಲ್ಲ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು, ಇವ್ರಿಗೆ ಇವ್ರುಗಳಿಗೆ ನಾವು ಶೇರ್ ಮಾಡೋದ್ರಿಂದಲೂ ಸಹ ನಮಗೆ ದೇವರಲ್ಲಿ ಒಂದು ಒಳ್ಳೆಯ ಒಂದು ಫಲ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಮಾನ್ಯವಾಗಿ ದೇವಸ್ಥಾನದ ಪೂಜಾರಿಗಳು ಸಹ ಅವರಲ್ಲಿ ಅಡಗಿ ಅಡಗಿರುವಂತಹ ಹಲವಾರು ವಿಷಯಗಳನ್ನ ನಮಗೆ ತಿಳಿಸಿದಾಗ ಮಾತ್ರ ಅವ್ರಿಗೆ ಒಳ್ಳೆಯದಾಗೋದು ಅಲ್ವಾ. ಈಗ ಸಾಮಾನ್ಯವಾಗಿ ಈಗ ನಮಗೆ ಸಮಸ್ಯೆ ಬಂದಿದೆ ಅಂತ ಹೇಳಿ ನೀವು ಪೂಜಾರಿ ಹತ್ರ ಹೋಗಿ ಕೇಳಿದಾಗ ಅವ್ರಿಗೆ ಗೊತ್ತಿರುವಂತಹ ಸಮಸ್ಯೆ ಬಗೆಹರಿಯೋದಕ್ಕೋಸ್ಕರ, ಸಮಸ್ಯೆ ನಿವಾರಣೆ ಮಾಡೋದಕ್ಕೋಸ್ಕರನೇ ಅವರು ಕೆಲವೊಂದು ಪರಿಹಾರಗಳನ್ನ ಹೇಳ್ಕೊಡ್ತಾರೆ. ಆ ಪರಿಹಾರಗಳನ್ನ ಅವ್ರು ಹೇಳ್ಕೊಡ್ಲಿಲ್ಲ ಅಂತ ಅಂದಿದ್ರೆ ನಮಗೆ ಆ ಪರಿಹಾರಗಳು ತಿಳಿತಿತ್ತಾ? ನಮಗೆ ಇರುವಂಥ ಸಮಸ್ಯೆಗಳು ಬಗೆಹರಿತಿತ್ತಾ? ಖಂಡಿತ ಇಲ್ಲ ಅಲ್ವಾ. ಹಾಗಾಗಿ ಹಾಂ ಫ್ರೆಂಡ್ಸ್, ಹಾಗಾಗಿ ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ನಮ್ಮ ಹೆಣ್ಣು ಮಕ್ಕಳು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಮಾಡಿಕೊಂಡು ಬರೋದ್ರಿಂದ ಮಾತ್ರನೇ ನಮಗೆ ನಮ್ಮ ಸಮಸ್ಯೆಗಳನ್ನ ನಾವು ಒಂದು ರೂಪಾಯಿನೂ ಸಹ ಖರ್ಚಿಲ್ದೇ ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಾನು ತೋರಿಸ್ತಾ ಇರುವಂಥ, ನಾನು ಹೇಳಿರುವಂತಹ ಈ ಒಂದು ಐದು ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದುಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಆಶ್ಚರ್ಯ ಪಡ್ತೀರಾ, ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಮತ್ತು ಒಂದು ಒಳ್ಳೆಯ ರೆಮಿಡಿ ಜೊತೆಯೂ ಸಹ ನಾನು ನಿಮ್ಮ ಒಂದು ಒಳ್ಳೆಯ ರೆಮಿಡಿ ಜೊತೆ ಸಹ ನಾನು ನಿಮಗೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.